ಈ ಥರ Soft ಆ್ಯಂಡ್ ಸ್ಮೂತ್ ಆಗಿರೋ ಮಸಾಲೆ ಅಕ್ಕಿ ರೊಟ್ಟಿನ ನೀವು ಒಂದ್ಸ್ ನಿಮ್ಮನೇಲಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಪರ್ಫೆಕ್ಟ್ ತಿಂಡಿ ಅಂತ ಹೇಳ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಂಡು ಕೊಡ್ತೀನಿ. ಮೊದಲಿಗೆ ಒಂದು ಪ್ಯಾನ್ಗೆ ಎರಡು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ನೆಕ್ಸ್ಟ್ ಒಂದು ಚಿಕ್ಕ ಕ್ಯಾರೆಟು, ಒಂದು ಕಾಲು ಭಾಗ ಆಗೋಷ್ಟು ಕುಕುಂಬರು, ಒಂದು ಹಸಿಮೆಣಸಿನ್ಕಾಯಿ, ಐದು ಕರಿಬೇವು ಮತ್ತು ಪುದೀನ ಎಲೆ, ಒಂದು ಮೀಡಿಯಂ ಸೈಜ್ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೈಯಲ್ಲಿ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಿ. ಆಲ್ರೆಡಿ ನೀರಿನ ಕಂಟೆಂಟ್ ಇರುತ್ತೆ ಅದರಲ್ಲಿ. ನೆಕ್ಸ್ಟ್ ಕುದಿಯೋ ನೀರು ಹಾಕ್ಕೊಂಡು ಈ ಹಸಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಹೇಗೆ ಕಲಿಸ್ತೀರಾ ಅನ್ನೋದ್ರ ಮೇಲೆ ರೊಟ್ಟಿ ಚೆನ್ನಾಗೇ ಬರುತ್ತೆ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮುಂಚೆ ಜೀರಿಗೆ ಹಾಕೋದು ಮರ್ತೋಗಿದೆ, ಇವಾಗ ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕಲಸಿರೋ ಮಿಕ್ಸ್ಚರ್ ನೋಡಿ ಈ ಥರ ಇಷ್ಟು ಸಾಫ್ಟಾಗಿ ಕಾಣಬೇಕು. ಬೇಕು ಅಂದರೆ ಒಂದು ಸ್ವಲ್ಪ ಆಯಿಲ್ ಕೂಡ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇದಾದಮೇಲೆ ಸ್ವಲ್ಪ ಹಸಿಟ್ಟನ್ನ ತೊಗೊಂಡು ನಾನು ರೌಂಡ್ ಮಾಡಿ ಇಟ್ಕೊಳ್ತೀನಿ ರೊಟ್ಟಿ ಒತ್ತೋದಕ್ಕೋಸ್ಕರ. ನೆಕ್ಸ್ಟು ನಿಮ್ಮಲ್ಲಿ ಹೋಳಿಗೆ ಪೇಪರ್ ಇತ್ತು ಅಂದರೆ ಹೋಳಿಗೆ ಪೇಪರ್ ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನೀವು ರೊಟ್ಟಿನ ಹೊತ್ಕೋಬೋದು. ನನ್ನ ಹತ್ರ ಹೋಳಿಗೆ ಪೇಪರ್ ಇರಲ್ಲ, ಸೊ ಹಾಗಾಗಿ ನಾನು ಪ್ಲಾಸ್ಟಿಕ್ ಕವರ್ನ ತೊಗೊಂಡು ಅದನ್ನೇ ಕಟ್ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ ರೊಟ್ಟಿನ ಹೊತ್ಕೋತಾ ಇದ್ದೀನಿ. ಹಿಟ್ಟೇನಾದ್ರು ನಿಮ್ಮ ಕೈಗೆ ಅಂಟಿದ್ರೆ ಸ್ವಲ್ಪ ಎಣ್ಣೆ ಹಾಕಿ ನೀವು ಈ ಥರ ಹೊತ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸೈಡ್ ನಾನು ದೋಸೆ ಹಂಚಿಟ್ಟಿದ್ದೆ, ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾವೇನು ಒತ್ತಿರ್ತೀವಿ ಅಕ್ಕಿ ಹಿಟ್ಟನ್ನ ಅದನ್ನು ಇದ್ರ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ತೀನಿ ನಾನು. ಸೊ ಈ ಥರ ನೀವು ರೊಟ್ಟಿ ಮಾಡಿ ಚಿಕ್ಕ ಮಕ್ಕಳು ಕೊಟ್ಟರೆ ಚಟ್ನಿ ಇಲ್ದಂಗೆ ಹಾಗೆ ಕೂಡ ರೊಟ್ಟಿ ತಿನ್ಕೊಂಡು ನಾವು ಖಾಲಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಎಷ್ಟು ಸಾಫ್ಟಾಗೆ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.